ಇನ್ ಕೇಸು ಮೂಗು ನಿಮ್ಗೊಂದ್ ವಿಷಯ ಗೊತ್ತಾ ಈ ಎಣ್ಣೆ ಬಿಯರ್ ಕುಡಿದ್ರೆ ಮುದುಕ್ರೆ ಆಗಲ್ವಂತೆ ಯಾಕಂದ್ರೆ ಮುದುಕರಾಗೋ ಅಷ್ಟಲ್ಲ ಅವರು ಶಿವನ್ ಪಾದ ಸೇರಿರ್ತಾರಲ್ಲ ಅದಕ್ಕೆ

ಕೂದ ಶಮವರಮ್ಕಿ ದುಡ್ಡು ಬೇಕು ಅಂತ ನಡೀತಾ ಜನ ನಡಿತು ಈ ಸಲ ಶೆಂಟನ ನಿನ್ನ ಹತ್ರ ದುಡ್ಡು ಕೇಳಲ್ಲ ನಾ ಕೊಡ್ತೀನಿ ಬಿಡು ಈ ಇವರ್ ಶಮೋರಾಮ್ ಕೆ ಯಾರೇ ದುಡ್ಡು ಕೊಡ್ತಾರೆ ಇಲ್ಲೇ ಇದಾನಲ್ಲ ನನ್ನ ಗಂಡ ಮಿರಿಂಡ ಯಾರೆ ಅಷ್ಟೋಗ್ಬೋಡ ನಾವ್ ಕೆಲ್ಸ ಮಾಡ್ಬೇಕ್ ಗಡ ಗಡೀ ತೆಗೀತು ಏನಾಯ್ತು ಯಾಕೆ ಡಲ್ಲಾಗೆ ಇದೆ ಸೊ ನಿಮ್ಮವ್ವ ಏನಂದ್ರ ಗೊತ್ತಾನ ಡಲ್ಲಾಗೆ ಇರಲ್ಲ హలో హాయ్ ఇవద్దు స్పెషల్ స్పెషల్ బర్త్ విష వినోదా హే వినోద విషయ వినోదే సిడుగ చా ముద్ర హుడ్గా హ్యాండ్సం బాయ్ హే సక్కడ గొత్తా హోదా హే వినోదా హ్యాపీ బర్తే వినోదా

ተለቦት ስለት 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 ನಾವು ನಾವು ಗಂಡ ಹೆಂಡತಿ ಗಂಡ ಹೆಂಡತಿ ಪಂಚಭೂತಗಳ ಸಾಕ್ಷಿಯಾಗಿ ಪಂಚಭೂತಗಳ ಸಾಕ್ಷಿಯಾಗಿ ದೇವರ ಸಾಕ್ಷಿಯಾಗಿ ದೇವರ ಸಾಕ್ಷಿಯಾಗಿ ಪ್ರಮಾಣ ಮಾಡುತ್ತೇವೆ ಪ್ರಮಾಣ ಮಾಡುತ್ತೇವೆ ನಾವು ನಾವು ಇನ್ನು ಮುಂದೆ ಇನ್ನು ಮುಂದೆ ಯಾವತ್ತು ಯಾವತ್ತು ಜಗಳ ಮಾಡೋದಿಲ್ಲ ಜಗಳ ಜಗಳ ಮಾಡುತ್ತೇವೆ ಜಗಳ ಮಾಡೋದಿಲ್ಲ ಜಗಳ ಮಾಡುತ್ತೇವೆ ಜಗಳ ಮಾಡೋದಿಲ್ಲ ನೀವೇನ್ ಬೇಕಾದ್ ಹೇಳ್ರಿ ನಾ ಕೇಳ್ತೇನೆ ಆದ್ರೆ ಜಗಳ ಅಂತ ಹೇಳ್ಬೇಡ್ರಿ ನಾವು ಜಗಳ ಮಾಡೇ ಮಾಡ್ತೇನೆ ಮಾತಾಡ್ತಿರೋದು ಗುರುಜಿ ಟಿವಿಲಿ ಈಗ ನಿಮ್ದು ಅಡ್ವರ್ಟೈಸ್ಮೆಂಟ್ ನೋಡಿದೆ ಗುರುಜಿ ಯಾವುದೇ ಚಿಂತೆ ಸಮಸ್ಯೆ ಇದ್ದರೂ ಐದೇ ನಿಮಿಷದಲ್ಲಿ ಪರಿಹಾರ ಅಂತ ಹಾಕಿದ್ರಲ್ಲ ಅಯ್ಯೋ ಮದ್ವೆ ಆದಾಗಿಂದ ಒಂದೇ ಚಿಂತೆ ಗುರುಜಿ ನನಗೆ ರಾತ್ರಿ ಆದ್ರೆ ಬೆಳಗ್ಗೆ ತಿಂಡಿ ಏನ್ ಮಾಡ್ಲಿ ಅಂತ ಚಿಂತೆ ಬೆಳಗ್ಗೆ ತಿಂಡಿ ಆದ್ರೆ ಮತ್ತೆ ರಾತ್ರಿ ಅಡ್ಗೆ ಏನ್ ಮಾಡ್ಲಿ ಅಂತ ಚಿಂತೆ ಚಿಂತೆ ಮಾಡಿ ಮಾಡಿ ಸಣ್ಣಗಾಗ್ಬಿಟ್ಟಿದ್ದೀನಿ ಗುರುಜಿ ಇದಕ್ಕೆಲ್ಲ ಪರಿಹಾರ ಇಲ್ವಾ ना य प्राम पर सु

ಅಲ್ಲೇ ಹೇಳಿದ್ರು ಮತ್ತೆ ಅಂತ ಕಟಿಂಗ್ ಮಾಡ್ಸ್ಯಾ ಬಂದಿರಲ್ಲಿ ನಾನಂತ ನಿಮ್ಮ ಅಪ್ಪ ಸುಮ್ಮನೆ ಇರ್ತೀನಿ ನಿಮ್ಮ ಕಾಲೇಜ್ ನಾಗರ ಪ್ರಿನ್ಸಿಪಾಲ್ ಅವ್ರ ಹೆಂಗ್ ಸುಮ್ ಇರತ್ತೆ ಅಲ್ಲಿ ದೋಸ್ತ ಅವಳೇ ಯಾರಲ್ಲೇ ನಿನ್ನ ಹಂಗ ಕಟಿಂಗ್ ಮಾಡ್ಸ್ಯಾನಲ್ಲ ಯಪ್ಪ ಯಾರು ಬೇರೆ ನೋಡಿ ಪ್ರಿನ್ಸಿಪಾಲ್ ಮಗ ನಮ್ಮ ದೋಸ್ತ ನಾ ಎಷ್ಟು ಸಾರಿ ಹೊಯ್ಕೊಂಡ್ರು ನೀ ಮಾತಾಡಲ್ಲ ಮಿಂಚು ಚಂದ್ರನೇ ಜುಂಕಿ ಮಾಡಿ ಅಮ್ಮ ಬೆಳಗಾಗಿದ್ದೀನಲ್ವಾ ನಾನು ನಿನ್ ಬೆಳಗಾಗೋದು ಒಂದೇ ಆನೆ ಸಣ್ಣ ಆಗೋದು ಒಂದೇ ಇನ್ನೇನ್ ಬೇಬಿ ಸಮಾಚಾರ ಎಲ್ಲ ನೀನೆ ಹೇಳ್ಬೇಕು ಬೇಬಿ ಹೇಳಮ್ಮ ಏನು ಇಲ್ಲಮ್ಮ ಏನಾದ್ರು ಹೇಳು ಬೇಬಿ ಏನಿಲ್ಲ ಬೇಬಿ ಬೇಬಿ ಹೇಳಮ್ಮ ಆಮೇಲೆ ಈ ನಾನು ಮಕ್ಕಳು ಎಲ್ಲಾನ ಸಿಕ್ಲೆ ನಿಮ್ ಕಾಲಾಗಿರೋ ತಕೊಂಡ್ ಹೊಡಿ ಅಣ್ಣ ನಿನ್ ಲೈಫ್ ಒಳಗ ನನ್ಗೋಸ್ಕರ ಏನ್ ಮಾಡ್ಬೋದು ನೀನು ಏನು ಮಾಡಕ್ ಆಗಿಲ್ಲ ಯಾಕ ಯಾಕಂದ್ರ ನನ್ನ ಲೈಫ್ ಒಳಗ ನನಗೋಸ್ಕರ ಏನು ಮಾಡ್ಕೊಂಡಿಲ್ಲ

ಅವಳೇ ಎಲ್ಲರೂ ಜೊತೆಲಿ ಆದ್ಮೇಲೆ ನಾನು ಏನ್ ಮಾಡೋಣ ಯಾಕ ಕಪ್ಪೆ ಯಾಕ ಮಾಡ್ತಲು ಅಯ್ಯೋ ಇರೋ ನಮ್ಮ ಮಂತ್ರವಾದಿ ಮುಗಪ್ಪನ್ ಕೇಳ್ತೀನಿ ಬಾ ಗುರುಗಳೇ ನಾನು ಆನು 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 ಕಾತೋ ಕಪ್ಪೆ ಹೇಳದೇ ಅರ್ಥ ಐಕಿಲ್ಲ ನೀನು ಏನು ಮಾಡ್ತೀಯಾ ಏನು ಅರ್ಥ ಆಗ್ತಿದೋ ಹೇ ಕಾರ್ತಿಕಾ ಯಾರ್ತಿಕಾ ನಿನ್ ದೇವರ ಕಡೆ ಕಾರ್ತಿಕಾ ದೇವರ ಕಾರ್ತಿಕ್ ಅಕ್ಕ ನಾನ್ ಕಣಕ್ಕ ದೇವರು ನಮ್ಮ ಜಿಂಗಲಕ್ಕ ಗುರುಜಿಗಳು ಗುರುಜಿಗಳೇ ನಮ್ ಕಪ್ಪೆದ್ ಒಂಚೂರು ಬ್ರೇಕಪ್ ಆಗಬಿಟ್ಟಂತ ದಯವಿಟ್ಟು ಬಂದು ನೀವೀಗ ಸಾಲ್ವ್ ಮಾಡಲೇಬೇಕು ಕಂಟ್ರೋಲ್ ಬ್ರೇಕಪ್ ಆಗದೆ ಅಂತ ಹೇಳಕ್ ಬಂದ್ರೆ ಈ ಗುರುಜಿಗಳೇ ಜಿಂಗಲಕ್ಕ ಲಾಕಲಕ್ಕ ಅಂತ ಕುಣಿತಾವ್ರೆ ಜಿಂಗಲಕ ತಿಕಮಕಾ ದೇವ್ರೆ ಈ ನಮ್ಮ ಕಪ್ಪನ್ ಮದ್ವೆ ಮಾಡಿಬಿಟ್ಟು ದಯ್ವಿಟ್ಟು ನೀನಂದ್ರನೂ ಮಂಬ್ಬಿಡ್ತೀನಿ ನಾನ್ ಯಾಕೆ ಬರ್ಲಿ ರೇಷ್ ಮಕ್ಕ ನೀವ್ ಆಲೆ ಒಂದ್ ತಿಂಗಳಿಂದ ಮಾಡಿಲ್ಲ ರಿಮೋಟ್ ಕೊಡು ಕೊಡಲ್ಲ ಯಾಕೆ ಯಾಕ್ ಕೊಡಲ್ಲ ಕರೆಂಟ್ ಬಿಲ್ ಕಟ್ಟೋದ್ ನಾನು ನೀರ್ ಬಿಲ್ ಕಟ್ಟೋದು ನಾನು ನನಗೆ ರಿಮೋಟ್ ಕೊಡಲ್ವಾ ಇದನ್ ಕಟ್ಟಿದ್ಯಾರು ನಾನೇ ಮತ್ತೆ ಇದನ್ನೆಲ್ಲ ನೀನೆ ಕಟ್ಟಬೇಕು ಪಕ್ಕದ ಮನೆ ಅವನಿಗೆ ಇಳ್ಳ ಕಟ್ಟಕ್ಕೆ ಮಮ್ಮಿ ನಾನು ಈಗ್ಲೇ ಹೇಳ್ತಾ ಇದ್ದೀನಿ ಸಂತೆ ಕೊನಾದ್ರು ಚೌಕಾಸಿ ಕಾಸಿ ಮಾಡ್ಕೊಂಡು ನಿಂತ್ಕೊಂಡ್ರೆ ನನ್ ಮಾನವರೋದಿ ಪ್ರಶ್ನೆ ಕಂಡು ಮಮ್ಮಿ ಇಲ್ಲ ನಡಿಯಪ್ಪ ಹಂಗೇನ್ ಮಾಡುದಿಲ್ಲ ನಮ್ಮಅಮ್ಮ ಪ್ರೀತಿಮಾರ ಮಾಡಾಕ ನೀ ಪ್ರೀತಿಮಾಮಮ್ಮ ಮಾಡ್ಲಾತ ಅಂದೆ ಹೋಗಿ ಪ್ರೀತಿಯಮ್ಮ ಬಂದಾಕಿ ನೀನೆ ಪ್ರೀತಿ ಮಾಮಯ ಬಂದಾಕಲಿ ನೀವೆ ಇನ್ಸ್ಟಾಗ್ರಾಮ್ ಅಲ್ಲಿ ನಡ್ಸಕ್ ಬಂದಿರೋದು ನೀವೆ ಕಟ್ಕೊಂಡ್ ಹಾಕ್ತೈತೆ ಸ್ವಲ್ಪ ಸರಿಯಾಗಿ ಕಟ್ಕೊಂಡ್ ಆಗ್ತೈತೆ ಪ್ರೀತಿಯಾಮಿ ಮಾಮ ಬಂದಪಾ ನಾವ್ ಇಬ್ರು ಲವ್ ಮಾಡ್ತಾ ಇದೀವಿ ಮದ್ವೆ ಆದ್ರೆ ಏಳನೇ ಆಗೋದು ನಿನ್ ಹತ್ರ ಏನಿದೆ ಅಂತ ಐದ್ ಎಕರೆ ಜಮೀನ್ ಐತೆ ಅದು ನಿನ್ನ ಹೆಸರಲ್ಲಿಲ್ಲ ನನ್ನ ಹೆಸರಲ್ಲಿ ಇರೋದು ಏನ್ ಹುಡುಕ್ತಾ ಇದೆಯಾ ಬಂದಿ ಅಮ್ಮನ ಕಾಲಕ್ ಬೀಳು ಬ್ರೋ ಹೇಳಿ ಬ್ರೋ ನೀವು ಯಾವಾಗ ಜಾಸ್ತಿ ನಗನಾಗ್ತಾ ಇತ್ತ ನೀವ್ ಜೊತೆಗಿದ್ದ ಬ್ರೋ ಅದ್ ಯಾಕೆ ಬ್ರೋ ಈ ಸುಳಮ್ಮ ಮುಖ ನೋಡಿದ್ರೆ ನಗು ಬರ್ತೇ ಹೆಂಗ್ ನಕ್ಕೊಂತಿರಲ್ಲ ನಮ್ಮ ಒಂಟಿ ಎಷ್ಟು ಊರ್ತಾವ್ರು ಏನು ಯಾಕ ಇತ್ತೀಚಿಗೆ ಯಾಕನ ರಾತ್ರಿ ಒಟ್ಟ ನಿದ್ದೆನೆ ಬರ್ಲಾಕ್ಯದ ಹೌದಾ ಹಲೋ ಬಾಗಣ್ಣ ನೈಟ್ ಡ್ಯೂಟಿಗೆ ಸೆಕ್ಯೂರಿಟಿ ಬೇಕಂದೆಲ್ಲ ನಮ್ಮ ಹುಡುಗಾನ ಜಗದಲ್ಲಿ